ನೇವ್ವ, ಈ ಮುತ್ಕಿ ಯಾಕೋ ನಾಟಕ ಆಡ್ತಾ ಕೂತವಳೆ. ನನಗೆ ಅವಳ ಆಟ ತಡೆಕಾಯ್ತಾ ಇಲ್ಲ. ನೀನು ಏನೋ ಮಾಡ್ತೀನಿ ಒಳಗೆ, ನಾನು ಏನೋ ಒಂದು ಮಾಡ್ತೀನಿ ಒಳಗೊಂದು ಗತಿ ಕಾಣಿಸ್ತೀನಿ ಅನ್ಬಿಟ್ಟು ನೀನು ನನ್ನ ಏನು ಮಾಡಬಾರ್ದಾಗ ಮಾಡ್ತಾ ಕೂರ್ಸಿದ್ದೀನಿ ನೀನು. ನೇ ಅಂಥದ್ದು ಏನು ಮಾಡಬೇಕು ಈಗ ಅವಳಿಗೆ? ನನಗೆ ಗೊತ್ತಿಲ್ಲ, ಒಂದು ಗತಿ ಕಾಣಿಸು ಅಷ್ಟೇ. ನಂಗೆ ಇರಕಾಯ್ತಲ್ಲ ಅವಳ ಜೊತೆಗೆ, ಅವಳ ಜೊತೆಗೆ ಆಟ ಆಡ್ಕೊಂಡು ನಿಂತ್ಕೊಳಕಾಯ್ತಿಲ್ಲ. ಈ ನನ್ನ ಮನೆ, ಅವಳ ಮನೆ ಜೀತ್ತಾಳ ನಾನು, ಅವಳ ಮನೆಯ ಗುಡ್ಸ ಕೊರ್ಸಕ್ಕೆ ಬಂದಿದ್ದಾನ ನಾನು? ನಾಟಕ ಆಡ್ತಾನೆ ನಿಂತಾಳೆ. ಏನು ವಾರ್ನಿಂಗ್ ಮಾಡ್ತಾಳೆ ಕಣ್ಣೆ, ಅದು ಮಾಡು ಇದು ಮಾಡು, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತವ. ನನಗೆ ಹಣೆ ಬರ ಬಂದಿದ್ದ ಇದು ಮಾಡಿ ಜೀತ ಮಾಡೋಕ್ಕೆ? ನನ್ನ ಹಟ್ಟಿಲೆ ನನಗೆ ಒಂದು ಕೆಲಸ ಮಾಡ್ದವಳಲ್ಲ, ಒಂದು ಬದುಕು ಮಾಡ್ದವಳಲ್ಲ ಅಂಥದ್ರಲ್ಲಿ ಇವ್ರಿಗೆ ಬಂದ್ಬಿಟ್ಟು ಜೀತ ಮಾಡ್ಕೊಡ್ತೀನಿ. ಹಣೆ ಬರ ಬಂದದಲ್ಲ ನನಗೆ ಅದಕ್ಕೆ. ಅಲ್ಲ, ನಾವು ಹೆಂಗೋ ಆಸ್ತಿ ತಗೊಂಡು ನಮ್ಮ ಪಾಡಿಗೆ ನಾವು ಹೋಗೋದ ಅಂದರೆ ಅದಕ್ಕೂ ಅವಕಾಶ ಕೊಡ್ತಾ ಇಲ್ಲ, ಕೊಡಕ್ಕಿಲ್ವಂತೆ ಆಸ್ತಿಯ. ಓ ಅದಕ್ಕಂತಾಳೆ ದೊಡ್ಡ ನಾಟಕ ಏನಾರು ಮಾಡು, ಒಂದು ಪ್ಲಾನ್ ಮಾಡು ಅಷ್ಟೇ. ಇವಾಗ ಒಂದು ಗತಿ ಕಾಣಿಸ್ಬೇಕು, ಈ ಮುಂಡೆ ಹುಟ್ಟಲಿಲ್ಲ ಅನ್ಸ್ಬಿಡ್ಬೇಕು ನಾನು. ಏನಾರು ಹೇಳ್ನೇವ ಇವಳಿಗೆ ಒಂದು ಗತಿ ಕಾಣ್ಸಕ್ಕೆ ಒಂದು ಐಡಿಯಾ ಹೇಳು ನೀನು. ನೇ ಮಗ, ಅಲ್ಲ ಇವಳನ್ನ ಇಲ್ಲ ಅನ್ಸ್ಬಿಡದ. ನೇವ ಏನು ಮಾತಾಡ್ತಾ ಇದ್ದಿ? ಇಲ್ಲ ಅಂತ ಅನ್ಸ್ಬಿಡದ ಅಂತನ ಅನ್ಸ್ತೆ ನನಗೇನು. ಈ ಮುತ್ ಮುಂಡೆ ನಿಗ್ರೋದ್ರೆ ಆಸ್ತಿನೂ ಬರ್ತದೆ, ಬದುಕಾಟನೂ ಆಯ್ತದೆ, ಎಲ್ಲ ನಮಗೆ ಆಯ್ತದೆ. ಇವಳು ಇರಾಗಂಟವ ನಮ್ಗೆ ಕೊಡ್ಬೇಕಾಗಿದ್ದೆ ಅವು ಕೊಡಾಕಿಲ್ಲ, ಕೊಡಕ್ಕೂ ಬಿಡಾಕಿಲ್ಲ. ಇವಳಿಲ್ಲ ಅಂದರೆ ಮಾತ್ರವೇ ನಮ್ಮ ಪಾಲು ನಮ್ಗೆ ಏನು ಬರಬೇಕು ಅದು ಬರ್ತದೆ. ಇವಳನ್ನ ಮೊದಲು ಇವಳನ್ನ ನಿಗ್ರಿಸ್ಬಿಡು, ಬೇಕಾಗಿಲ್ಲ ಕತೆ ಮುಂಡೆ, ದರ್ದ್ರ ಮುಂಡೆ, ಲೋಪರ್ ಮುಂಡೆ. ಅಯ್ಯಪ್ಪ, ಇವಳನ್ನ ನೆನ್ಸ್ಕೊಂಡ್ರೆ ಮೈಯೆಲ್ಲ ಹುರ್ಬತ್ತಾಕೂತದೆ. ಅದಕ್ಕೆ ಯಾಕೆ ಬೇಕು, ಮೊದಲು ಇವಳನ್ನ ಇಲ್ಲ ಅನ್ಸ್ಬಿಟ್ಟೆ. ನೇ ಮಗ, ಸಮಯ ಸಂದರ್ಭ ನೋಡ್ಬಿಟ್ಟು ಆ ಮುಂಡೆಯ ಇಲ್ಲ ಅನ್ಸ್ಬಿಡದ, ತಲೆ ಕೆಡಿಸ್ಕೋಬೇಡ. ಏನಾರುವೆ ಒಂದು ಉಪಾಯ ನಾನು ಮಾಡ್ತೀನಿ. ನಾನುವೇ ನೋಡ್ತಾ ಇದ್ರೆ ಏನು ದುರಂಕಾರ ಬಂದವಳಂಗೆ ಆಡ್ತಾ ಕೂತಾಳೆ. ಜಾಸ್ತಿ ಮಾತಾಡಿದ್ರೆ ನನ್ನೇ ಮನೆಯಿಂದ ಆಚ್ಕೋಗು ಅಂದ್ಬಿಡ್ತಾಳೆ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಇವ್ನಿ. ಹ್ಞೂ, ಇಲ್ಲ ಅಂದರೆ ಗ್ಯಾರಂಟಿಯ ನನ್ನೇ ಮನೆಯಿಂದ ಆಚ್ಕೋಗು ಅಂದ್ಬಿಡೋಳು. ಯಾಕೆ ಬೇಕು ಸುಮ್ಮನೆಯ, ಏನೋ ಒಂದು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿವ್ನಿ. ಅಲ್ಲ ಕಣ್ಣೆ ಮಗ, ನೋಡಿ ಹೆಂಗಂದಳು, ಏನು ಮಕ್ಳಿದಾವ ಮರಿ ಇದಾವ ಆಸ್ತಿ ಪಾಲು ಕೊಡಕ್ಕೆ ಅಂತವ. ಅವಳಿದ್ರೆ ತಾನೇ ಅವಳನ್ನ ಕೇಳೋದು. ಏನೋ ಮುದಿ ಮುಂಡೆ ಏನೋ ಬಿದ್ದಿರ್ಲಿ ಅಂತ ಮಾತಾಡ್ಕೊಂಡ್ರೆ ನಾವು ಇರಲಿ ಅಂತ ಏನು ಜಾಸ್ತಿ ಎಗ್ರಾಡ್ತಾ ಕೂತಾಳೆ. ಎಗ್ರಾಡ್ಕೊಂಡು ನಿಂತಿರ್ಲಿ ಅವಳು, ಬೇಕಾಗಿಲ್ಲ ಕತೆ. ಓಹೋ, ದರ್ದ್ರ ಮುಂಡೆ ನನ್ನ ಮಗಳಿಗೆ ಜೀವನ ಹಾಳು ಮಾಡಕ್ಕೆ ಬಂದವಳೆ ಲೋಪರ್ ಮುಂಡೆ. ಹಂಗಂದವಳು ಮದುವೆ ಇಷ್ಟ ಇಲ್ಲ ಅಂತಂದಾಗಲೇ ಬೇಡ ಅನ್ಬೇಕಾಯ್ತು. ಏನು ಇಟ್ಟು ಸೊಪ್ಪು ಮಾಡೋಕ್ಕೆ ಆಯ್ತಾಳೆ, ಜೀತ್ ಕತೆ ಸಿಗ್ತಾಳೆ ಅಂದ್ಬಿಟ್ಟು ಏನೋ ಅನ್ಕೊಬಿಟ್ಟವಳೆ. ಈ ಬೇರೆಯವರೆಲ್ಲ ಇರ್ತಾರಲ್ಲ ಸೊಸೆ ಅಂತ ತಕ್ಷಣವ ಅವ್ರು ಜೀತ ಮಾಡ್ಕೊಂಡು ಅವ್ರು ಇಟ್ಟು ಸೊಪ್ಪು ಮಾಡ್ಕೊಂಡು ಬಟ್ಟೆ ಬರೀ ಒಕ್ಕೊಂಡು ನಿಂತ್ಕೊಳ್ಳಿ ಅಂತ ಏನೋ ನಾಟಕ ಆಡ್ಕೊಂಡು ನಿಂತಾಳೆ ಇವಳು. ಮನೆ ಬರ ಬಂದದಲ್ಲ ನನ್ನ ಮಗಳಿಗೆ, ಎಲ್ಲಾರು ಮಾಡ್ಕೊಂಡು ನಿಂತ್ಕೊತಾಳೆ ಎಲ್ಲಾನು. ದೊಡ್ಡದು ಮನೆ ಹಾಡ್ಕೊಳ್ದಿರ. ನೇವ್ವ ನೋಡು, ನೀನು ಓಸಲಿಲ್ಲವ ಅದ್ಗೆಡ್ಸಿದೆಯಲ್ಲ ಎಲ್ಲ ಕೆಲಸನೂ, ಏನು ಆಗ್ಬಾರ್ದಂಗೆ ಮಾಡಿದೀಯಲ್ಲ. ಹಂಗಾದ್ರೆ ನಾ ಸುಮ್ಮನೆ ಆಯ್ಕಿಲ್ಲ. ಈ ಸಲ ಮಾತ್ರ ನಾವು ಏನು ಪ್ಲ್ಯಾನ್ ಮಾಡ್ಕೊತೀವಿ ಸರಿಯಾಗಿ ಆಗ್ಬೇಕು ಕಣ್ಣಿಯವ್ವ. ಎಲ್ಲ ಬರೀ ಅದ್ಗೆಟ್ಟಾಗಿ ಹೋಗಿರವೆಯ, ಇದೊಂದು ದಾರು ನೆಟ್ಟಗೆ ಮಾಡಲಿಲ್ಲ ಅಂದ್ರೆ ನೇವ ಆಮ್ಯಾಕೆ ನಾ ಸುಮ್ಮನೆ ಆಯ್ಕಿಲ್ಲ. ಆಮ್ಯಾಕೆ ಒಂದು ಸರಿಯಾಗಿರೋದ ಒಂದು ಸ್ಟ್ರಾಂಗ್ ಆಗಿರೋದು ಏನಾರು ಹೇಳಿ. ಈ ಮುಂಡೆ ಒಂದೇ ಸಲ ನಿಗ್ರೋಗ್ಬಿಡ್ಬೇಕು. ಹಾಗೆ ಅವನಲ್ಲ ಸಿಬಣ್ಣ, ಅವನು ನಿಗ್ರಿಸು ಮೊದಲು.
ಅವಳು ನಿಗ್ರೋಗ್ಬಿಡ್ಬೇಕು. ನಿಮಗ ಒಟ್ಟೊಟ್ಟಿಗೆ ಇಬ್ರು ಒಬ್ಬೊಬ್ರಾಗ ಮಾಡ್ಬೇಕು ಕಣ್ಣೆ. ಹ್ಞೂ, ಏನು ಇಬ್ರು ಒಂದೇ ಸರದಿಲಿ ಬೆಳಕ ಸುಮ್ಮನಿರು. ಮೊದಲು ಸರದಿಲಿ ಮುಂಡೆನ ನಿಗ್ರಿಸ್ಬಿಡೋದ, ಆಮ್ಯಾಕೆ ಇವನ್ನ ನೋಡ್ಕೊಳಕಾಯ್ತದೆ. ನಾಟಕ ಆಡ್ತಾವನೆ ದರ್ದು ನನ್ನ ಹಾಟ್ಕೊಳ, ಅವ್ನು ಏಕ್ತಿಗೆ ಬೆಂಕಿ ಹಾಕ. ಏನು ನಾಟಕ ಆಡ್ತಾ ನಿಂತಿದ್ದಾನೇನೋ ನಾಟಕವ ಲೋಪರ್ ನನ್ನ ಹಾಟ್ಕೊಳ. ನನಗಂತೂ ಹುಚ್ಚಿಡ್ದು ಬಿಟ್ಟದೆ. ಏನಾರು ಆಗ್ಲಿಕ್ಕಂತಾಕೋ, ನಮಗಂತೂ ಅನ್ಯಾಯ ಆಗಬಾರ್ದು. ಹೆಂಗಾರು ಮಾಡಿ ಈ ಮುಂಡೆನ ನಿಗ್ರಿಸ್ಬಿಟ್ಟು ಕೇಳದ ಶಿವಣ್ಣನ ಒಂದು ಮಾತು. ರೋಗ ನಿಗ್ರೋದ್ಮೇಲೆ ನನ್ನ ಮಗಳಿಗೆ ಏನು ಕೊಡಬೇಕು ಪಾಲ ಅಂತವ. ಏನೋ ರೋಗ ಸದಾಗಿರ್ತಾಳಲ್ಲ, ಇನ್ನೇನು ಮಾಡೋಕ್ಕಾಗದು ಅಂದ್ಬಿಟ್ಟು ಅಜ್ಜಿ ಕೆಜಿ ಪಾಲು ಕೊಟ್ಟರೆ ತಗೊಂಡು ಹೋಗದ ಇಲ್ವಾ? ಅವನ ಹಣೆ ಬರ ಕೆಟ್ಟಿ ಅವನ ಐಸ್ ಕಡಿಮೆ ಇದ್ರೆ ಇಲ್ಲ ಅಂತಾನೆ, ಕೊಡಕ್ಕಿಲ್ಲ ಅಂತಾನೆ. ಆಗ ಅವನಿಗೊಂದು ಗತಿ ಕಾಣಿಸ್ಬಿಟ್ಟು ಹೋಗದ ಅಷ್ಟೇ. ಇನ್ನೇನು ಮಾಡೋಕ್ಕಾಗದು? ಏನವ್ರನ್ನ ಕಾಲು ಹಿಡಿಯೋಕ್ಕಾಗದ? ಕೊಡ್ರಪ್ಪ ಆಸ್ತಿಯ, ಕೊಡ್ರಪ್ಪ ಬದುಕ ಅಂತವ. ಒಂದ್ಸಲಿ ಎರಡು ಸಲ ಕೇಳದ. ಬುದ್ಧಿವಂತರಿಗೆ ಮಾತನ್ನ ಪೆಟ್ಟಾದ್ರೆ ದಡ್ರಿಗೆ ದೊಣ್ಣೆ ಪೆಟ್ಟು ಅನ್ನಂಗೆ ನೋಡದ ಕೇಳದ. ಮಾತಾಡಿ ಅರ್ಥ ಗಿರ್ಥ ಮಾಡ್ಕೊಂಡು ಕೊಡಂಗಿದ್ರೆ ಕೊಡ್ಲಿ, ಕೊಡ್ನಿಲ್ವಾ ಬುಟ್ಟಾಕು. ಅವ್ರ ಹಣೆ ಬರ ಅವ್ರು ಅನ್ಭವಿಸ್ಕೊ ಸಾಯ್ಲಿ. ಇನ್ನೇನು ಮಾಡೋಕ್ಕಾಗದು? ನೀನೇ ಹೇಳು, ಇನ್ನೇನು ಮಾಡೋಕ್ಕಾಗದು? ಅವ್ರ ಹಣೆ ಬರ ಅನ್ಭವಿಸ್ಕೊಂಡಿರ್ಲಿ. ಹೇಳಷ್ಟು ಹೇಳದ, ಮಾಡಷ್ಟು ಮಾಡದ, ಅರ್ಥ ಮಾಡ್ಸದ. ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವ್ರ ಹಣೆ ಬರ, ನಾವೇನು ಮಾಡೋಕ್ಕಾಯ್ತಿಲ್ಲ ಇನ್ನು ಮುಂದಕ್ಕೆ. ಅವ್ವ ಮಗಳಿಬ್ರು ಬಂದ್ಬಿಟ್ಟು ನಾಟಕ ಆಡ್ತಾ ಕೂತಿರೋದು ನೋಡು. ಇವ್ರೆಂತ ಬಿತ್ರ ಮುಂಡೇರು ಅಂತ ನನಗೆ ಗೊತ್ತಿಲ್ಲ. ನಾನೆಲ್ಲ ಇವನು ಮದುವೆ ಮಾಡ್ಕೊ ಕರ್ಕೊ ಬಂದವನಲ್ಲ. ಹಾಂ, ಹೋಗ್ಲಿ, ಇವನಿಗೂ ವಯಸ್ಸಾಗದೆ, ನನಗೂ ವಯಸ್ಸಾಗದೆ. ಆಮೇಲೆ ಕಷ್ಟ ಸುಖಕ್ಕಾಗಲಿ ಅಂತ ನಾ ಸುಮ್ಮನೆ ಆದರೆ ಆಸ್ತಿಗೆ ಬಂದವ್ರೆ. ಆಸ್ತಿಗೆ ಇದ್ರೆ ಇರ್ತಾಳೆ, ಹೋದ್ರು ಹೋಯ್ತಾಳೆ. ಅದಕ್ಕೆ ನಾನೇನು ಮಾಡನೆ? ಇರ್ತೀನಿ ಅಂದರೆ ಗೈಕೊಂಡು ಪೈಕೊಂಡು ಅಡ್ಗೆ ಮಾಡ್ಕೊಂಡು ಒಕ್ತನ ಮಾಡ್ಕೊಂಡು ಬಿದ್ದಿರಲಿ, ಇಲ್ಲ ಹೋಗ್ಲಿ. ಕೇಳ ಚಂದ ನೋಡಿ ಹೆಂಗೆ ಕೇಳಳು, ನನ್ನ ಪಾಲಿ ಏನು ಕೊಡಬೇಕು ಕೊಟ್ಬಿಡಿ ಅಂತ. ಏನು ಗಂಡನ ಕಷ್ಟ ಸುಖ ನೋಡವಳೆ, ಇಲ್ಲ ಮಕ್ಳು ಮರಿ ಆಗವೆ ತಾಳು, ಅವ್ರಿಗೂ ಬೇಡವ ಜೀವನಕ್ಕೆ ಅನ್ಕ ಕೊಡಕ್ಕೆ. ಇವಳು ಸರ್ವದ್ ನಾನು ಹಾಟ್ಕೊಳ್ತೀರಿ ಅವ್ರು ಅವ್ರು ಮುಂಡೆ ಬಂದವಳೆ ಇಲ್ಲಿ ಆಸ್ತಿ ಕೊಡು ಅನ್ಕೊಂಡು ನ್ಯಾಯ ಕೇಳ್ಕೊಂಡು. ಹೆಚ್ಚು ಕಡಿಮೆ ಆಗ್ಲಿರು ಅವಳು ಮನೆಯಿಂದ ಹಾಚ್ಕಾಕ್ತೀನಿ ದರ್ದ್ರ ಮುಂಡೆಯ. ಏನೋ ಬಂದಿರ್ಲಿ ತಾಳು ಮಗಳವಳಲ್ಲ ಅಂತ ನಾವು ಅನ್ಕೊಂಡ್ರೆ ಇಲ್ಲಿ ಎಗ್ರಾಡ್ತಾ ಕೂತಾಳೆ. ಏ ಬಿಟ್ರೆ ಮನೇಲಿ ಎಲ್ಲನೂ ಪಾಲ್ ಮಾಡಕ್ ಬಿಡ್ತಾರೆ ಅಷ್ಟೇ. ಮನೆಯ ಗುಡ್ಸಿ ಗುಂಡಾಂತರ ಮಾಡಕ್ ಬಿಡ್ತಾರೆ ದರ್ದ್ರ ಮುಂಡೆರು, ಲೋಪರ್ ಮುಂಡೆರು. ಊರಲ್ಲಿರೋ ಮನೆಯೆಲ್ಲ ಹಾಳು ಮಾಡ್ಕೊ ಬಂದಾಯ್ತು, ಈಗ ಇಲ್ಲಿಗೆ ಬಂದವಳೆ. ಇವಳನ್ನ ಒಟ್ಟಿಗೆ ಸೇರ್ಸ್ಕೊಂಡ್ರದೇ ಹೆಚ್ಚು ಅಂತಿದ್ರಲ್ಲಿ ಪಾಲ್ ಬೇಕಂತೆ ಪಾಲು. ಅದು ಹೆಂಗೆ ತಕೊಂಡವಳು ತಕೊ, ನಾನು ನೋಡ್ತೀನಿ ಪಾಲ. ಅಲ್ಲ, ಈ ನನ್ನ ಮಗನಿಗೆ ಶಿವಣ್ಣನಿಗೆ ಏನು ರೋಗ ಬಂದಿದ್ದದು? ಏನು ದೊಡ್ಡ ಗಿಡ ರೋಗ ಬಂದು ಬಂದು ಗಿನ್ಕೊಂಡಿದ್ದದ ಕಣ್ಣಲ್ಲ, ಏನು ಬಂದಿದ್ದದು ಅಂತ ಒಂದು ಗೊತ್ತಾಯ್ಕಿಲ್ಲ. ಆಗಲೇ ಬೇಡಕಲ್ಲ ಅಂತಂದ್ರು ಕೇಳಲಿಲ್ಲ, ಕರ್ಕ ಬಂದ ತಾಲಿ ಕಟ್ಟಿವ್ನಿ ಅಂತವ. ಈಗ ಬೇಡ ಬೇಡ ಅಂತ ಕೂತವನೆ. ಊರಲ್ಲಿ ನಾಲ್ಕು ಜನ ಏನು ಅನ್ಕೊಳಕಿಲ್ಲ, ಇವನು ಬೇರೆ ಬೇಡ ಅಂತವನೆ. ಅವ್ರು ಬೇಡ ಅಂದ್ರೂ ಮದುವೆ ಆಗದೆ ಮದುವೆ ಆಗದೆ ಅಂತ ಬಂದವನು ಈಗ ಬೇಡ ಬೇಡ ಅಂತ ಕೂತವನೆ. ಏನೋ ಅನ್ಕೊಬಿಟ್ಟವ್ರೆ. ಓಹೋ, ಅಷ್ಟು ಸುಲಭವಾಗಿ ಯಾಮಾರಿಸ್ಬಿಡ್ಬೋದು ಅನ್ಕೊಬಿಟ್ಟವ್ರೆ ದೊಡ್ಡ ಮುಂಡೆರು. ಯಾವುದಕ್ಕೂ ಹೊಸಿ ಹುಷಾರಾಗಿರ್ಬೇಕು ಇವ್ರ ಜೊತೆ. ಬಾರಿ ಕಿತ್ತೋದವ್ಡಿರು. ಏನು ಮಾಡನೆ, ನಾನೇ ಮನೆಯಿಂದ ಆಚೆಗೆ ಹೋಗಿ ಅನ್ನಕ್ಕೂ ಆಯ್ಕಿಲ್ಲ.
ಯಾಕೆ ಅಂದರೆ ಇವ್ನು ಕರ್ಕೊಬಂದ್ಬಿಟ್ಟವನೆ. ಕರ್ಕೊಬಂದ್ಬಿಟ್ಟು ಪಂಚಾಯತಿ ಕಟ್ಟೆ ಎಲ್ಲ ಮಾಡಿ ಕರ್ಕೊಬಂದವನೆ. ಬಾರಿ ಹುಷಾರಲ್ಲವ್ರೆ ಇವರು. ನಾನು ಏನಾರು ಹೋಗಿ ಅಂದರೆ ಇಸ್ಕೊಳಕ್ಕಿಲ್ಲ, ಹೋಗಿ ಅಂತವ್ರೆ ಅಂತಾರೆ. ಹೆಂಗೆ ಅವರೇ ಆಗಿ ಅವರು ಮನೆಯಿಂದ ಹಾಚ್ಕೊ ಹಂಗೆ ಮಾಡಬೇಕು ನಾನು. ಏನು ಇವಳು ಬಾಳಕ್ಕೆ ಬದುಕಕ್ಕೆ ಬಂದಿದ್ದಾಳ? ಹಾಂ, ಇರೋದುವೇ ತಿಂದು ಉಂಡು ಮನೆನೆಲ್ಲನೂ ಬಳದಿ ದೋಚ್ಕೊ ಹೋಗೋಳಂಗೆ ಕಾಣ್ತಾ ಕೂತಾಳೆ ಇವಳು. ಎಂತವಳು ಅಂತ ನನಗೆ ಆಗ್ಲಿಂದ ಗೊತ್ತೇಳು ನೋಡಿವ್ನಿ. ಏನೋ ಈಗ್ಲಾರುವೆ ತಿತ್ಕೊಂಡು ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಾಳೆ ಅಂದ್ರೆ ದರ್ದ್ರ ಮುಂಡೆ ಹಿಂಗೆ ಮಾಡ್ತಾ ಕೂತಾಳಲ್ಲವ ಭಗವಂತ. ಹಾಂ, ಈ ಪಾಟಿಯ ಗೊತ್ತೈತಿಲ್ಲಕಂತಕೋ ಇಂಥ ನಾನು ಲೋಪರ್ ಮುಂಡೆ ಇವಳು ಅಂತವ. ಸುಮ್ಮನೆ ಇವಳನ್ನ ಮಾಡ್ತಾಳೆ ಮಡ್ತಾಳೆ ಅನ್ಕೊಂಡು ಇವಳ ಮೇಲೆ ನಮ್ಗಿಮ್ಕೆ ಇಟ್ಕೊ ಕೂತ್ಕೊಂಡ್ರೆ ಅದೇ ತಲೆ ಬೋಳ್ಸಿ ತಿರುಪತಿ ನಾಮ ಹಾಕ್ಬಿಡೋದಂತೂ ಗ್ಯಾರಂಟಿನೇ. ಹ್ಞೂ, ತಿರುಪತಿ ನಾಮ ಹಾಕೋದಂತೂ ಗ್ಯಾರಂಟಿನೇ ಯಾಕಂತಕೋ. ನೇಮಿನ ಅದೇ ಕಂಗೆ ಕಿರ್ಚದಿ ಆ ಮುಟ್ಕಿ ಇಲ್ಲೇ ಇಟ್ಟಿಲ್ಲ ಅವಳೆ, ಸುಮ್ಮನಿರು. ದರ್ದ್ರ ಮುಂಡೆ ಸರಿ ಇಲ್ಲ ಕತೆ. ನೋಡಿವಲ್ಲ ಇಲ್ಲಿ ನೋಡಿರೋದ್ಕಿಂತ ಹೆಚ್ಚಾಗಿ ಆ ಮುಂಡೆ ಏಕ ಬಾರಿಯ ರಾಂಗಗವಳೆ. ಸುಮ್ಮನೆ ನಾವು ಹೆಂಗೆ ಮಾಡ್ಬೇಕು ಹಂಗೆ ಮಾಡಬೇಕು. ಅವಳ ಜೊತೆ ಜಾಸ್ತಿ ಎಗ್ರಾಡಕ್ಕೆ ಆಯ್ಕಿಲ್ಲ. ಸುಮ್ಮನೆ ತೆಪ್ಪಗಿದ್ಬಿಡೋದ ಈಗ ನಾವು. ಅತ್ತಾಗಿ ಇತ್ತಾಗಿ ಏನೂ ಮಾಡೋಕ್ಕಾಗಿಲ್ಲ, ಮುಟ್ಟಕ್ಕಾಗಿಲ್ಲ. ಸುಮ್ಮನೆ ಇದ್ಬಿಟ್ಟು ಆಮೇಲೆ ಹೋಗಿ ಏನು ಮಾಡಬೇಕು ಏನು ಮುಟ್ಬೇಕು ಅದನ್ನ ನೋಡ್ಬಿಟ್ಟು ಸರಿಯಾದ ಟೈಮ್ಗೆ ಸರಿಯಾದಕ್ಕೆ ಸರಿಯಾಗಿ ಗೂಟ ಇಡ್ಬೇಕು ಕಣ್ಣೆ. ಅವಳಿಗೆ ಬಗ್ನಿ ಗೂಟವ ನಾಟಕ ಆಡ್ತಾನೆ ನಿಂತವಳು ನಾಟಕವ. ಹಿಂಗೆ ಹಾಡ್ತಾರ್ದಿರು. ಇವಳನ್ನ ತಗೊಂಡೋಗಿ ಕೆರೆ ಒಳಗೆ ಎಸಿತೀನಿ. ಬಾರಿ ಹಿಂಗೆ ನಾಟಕ ಆಡ್ತಾರ್ದಿ ಮುಂಡೆ. ಅಲ್ಲ, ಏನೋ ಮಾಡ್ಕೊಂಡು ಹೋಗ್ಲಿ ಅಂತಂದಾನೆ ಈ ಮುದಿ ಮುಂಡೆ. ಏನು 3 ದಿವಸ ಇದ್ದಾಳೆ, 4 ದಿವಸ ಇದ್ದಾಳೋ ಆಡ್ಲಿ ತಕೋ. ಇವಳು ಎಷ್ಟು ಹಿಂಗೆ ದುರಂಕಾರ ಆಡ್ತಾ ಇರ್ತಾಳೆ ಅಷ್ಟೇ ಅವಳ ಕಾಲ ಮುಗ್ದೋಗದೆ ಅಂತಾನೆ ಅರ್ಥ. ಹ್ಞೂ, ಇವಳು ಹೆಂಗೆ ನಾಟಕ ಆಡ್ತಾ ಇರ್ತಾಳೆ ಅಷ್ಟು ಮುಗ್ದೋಗದೆ ಕಾಲ ಅಂತಾನೆ. ನಾಟಕ ನಾಟಕ ಆಡ್ತಾನೆ ನಿಂತಾಳೆ ನಾಟಕವ ದರ್ಬೇಸಿ ಮುಂಡೆ. ಥೂ, ಅವಳು ಹೆಕ್ತಿಗೆ ಬೆಂಕಿ ಹಾಕ. ಅಲ್ಲ ಕಣ್ಣೆ ಅವ, ನಮ್ಮ ಪಾಲ್ ನಮಗೆ ಕೊಟ್ಬಿಟ್ರೆ ಇವ್ಳಿಗೇನು ರೋಗ ಬಂದದು ಏನು ಬಂದದು ಅಂತವ ಕೊಟ್ಬಿಟ್ಟು ಸುಮ್ಮನೆ ತೆಪ್ಪಗಿರಕಾಯ್ಕಿಲ್ವ? ನಾ ಏನು ತಕೋ, ನಿಗ್ರೋಗ್ಲಿ ನಿಗ್ರೋಗ್ಲಿ. ನೀವ ಒಂದು ಅಚ್ಚುಕಟ್ಟಾಗಿರೋದು ಏನಾರು ಉಪಾಯ ಮಾಡು. ಇವಳನ್ನಂತೂ ಬಿಡಾಕಿಲ್ಲ, ಇವಳನ್ನಂತೂ ನಿಗ್ರಸೇ ನಿಗ್ರಸ್ತೀನಿ. ಅದಕ್ಕೆ ಹೆಂಗೆ ನಿಗ್ರಸೋದು ಇವಳನ್ನ ಒಂದು ಉಪಾಯ ಮಾಡ್ಬಿಟ್ಟು ಹೇಳು ಯಾವುದುವೆ. ನಿಮಗೆ ಬಾರಿಯ ಪ್ಲ್ಯಾನ್ಗಳೆಲ್ಲವೇನಂತವು. ಏನು ವಿಷ ಹಾಕಿ ಸಾಯಿಸ್ಬೋದು, ಇಲ್ಲ ನ್ಯಾಣ ಹಾಕಿ ಸಾಯಿಸ್ಬೋದು, ಇಲ್ಲ ಅಂದರೆ ಬಾವಿಗೆ ತಳ್ಳಿ ಸಾಯಿಸ್ಬೋದು. ಇನ್ನು ಬೇಕಾದಷ್ಟು ಉಪಾಯ ಎಲ್ಲವೇ. ಯಾವ್ದು ಸರಿ ಆಯ್ತದೆ ಅದನ್ನ ಮಾಡೋಣಕ್ಕಂತಕೋ. ನೀವ ಯಾವ್ದನ್ನಾರು ಮಾಡು, ಅರೆ ಜಲ್ದಿಯೇ ಇವಳು ನಿಗ್ರೋಗ್ಬೇಕು ಅಂತ್ಯದ ಮಾಡು ಅಷ್ಟೇ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.